Himachal pradesh ದಲ್ಲಿ ಮೇಘಸ್ಫೋಟ, ಕ್ಲೌಡ್ ಬರ್ಸ್ಟ್, ಇದರಿಂದಾಗಿ ಭೀಕರ ಪ್ರವಾಹ ಆಗಿದೆ. ಅಲ್ಲಿ ಮನುಣಿ ನದಿಯಲ್ಲಿ ಇಪ್ಪತ್ತು ಕಾರ್ಮಿಕರು ಪಾಪ ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇದರಲ್ಲಿ ಇಂದಿರಾ ಪ್ರಿಯದರ್ಶಿನಿ ಹೈಡ್ರಾಲಿಕ್ ಯೋಜನೆಯ ಕಾರ್ಮಿಕರೆಲ್ಲರೂ ಕೂಡ ಆ ಯೋಜನೆಗೋಸ್ಕರ ಕೆಲಸ ಮಾಡ್ತಾಯಿದ್ರು. ಅಲ್ಲಿದ್ದ ಗಾಡಿನೋ, ಶೆಡ್ಗಳು, ಮನೆಗಳು ಎಲ್ಲವೂ ಕೊಚ್ಕೊಂಡು ಹೋಗಿದೆ ರೀ. ಈ ಮಳೆ ಬಂದು ಪ್ರವಾಹ ಬರೋದು ಬೇರೆ, ಮೇಘಸ್ಫೋಟ ಇದೆಯಲ್ಲ, ಕೆಲವೇ ಕೆಲವು ನಿಮಿಷಗಳಲ್ಲಿ ಕೆಲವೇ ಕೆಲವು ನಿಮಿಷಗಳಲ್ಲಿ ಅರವತ್ತು, ಎಪ್ಪತ್ತು, ಎಂಬತ್ತು, ನೂರು ಅದಕ್ಕಿಂತ ಜಾಸ್ತಿ ಮಿಲಿಮೀಟರ್ ಮಳೆ ಆಗಿಬಿಡುತ್ತೆ ಅಲ್ಲಿ. ಊಹೆ ಕೂಡ ಮಾಡಿರಲ್ಲ, ಅಷ್ಟು ನೀರು ಸುರಿದು ಬಿಡುತ್ತೆ ಆ ಭಾಗದಲ್ಲಿ. ಇದ್ದಕ್ಕಿದ್ದಂತೆ ಬಂದಂಥ ಮಳೆಗೆ ಸಣ್ಣ ಪ್ರಿಪ್ರೇಷನ್ ಕೂಡ ಇರಲ್ಲ, ಅದೇ ಮೇಘಸ್ಫೋಟ. ಇಂದಿರಾ ಪ್ರಿಯದರ್ಶಿನಿ ಹೈಡ್ರಾಲಿಕ್ ಯೋಜನೆ ಕಾರ್ಮಿಕರಿವರು ಇಪ್ಪತ್ತು ಜನ ಕಾರ್ಮಿಕರು ಕಾಣಿಸ್ತಾ ಇಲ್ಲ. ಖಾನಿಯಾರಾದ ಸೋಕ್ನಿ ಡಾಕೋಟ್ನಲ್ಲಿ ಶೆಡ್ನಲ್ಲಿದ್ದರು ಈ ಕಾರ್ಮಿಕರು. ಇದುವರೆಗೂ ಇಬ್ಬರು ಕಾರ್ಮಿಕರ ಶವಗಳು ಮಾತ್ರ ಪತ್ತೆಯಾಗಿದೆ. ನೀರು ಅಗಾಧ ಪ್ರಮಾಣದಲ್ಲಿ ಬರ್ತಾ ಇದೆ. ಎಲ್ಲಿ ಕೊಚ್ಕೊಂಡು ಹೋದರೋ, ಜೀವ ಉಳಿಸ್ಕೊಂಡಿದ್ದಾರೋ ಇಲ್ವೋ, ಯಾವ್ದಾದ್ರು ಆಶ್ರಯ ಪಡ್ಕೊಂಡ್ರೋ, ಯಾವ್ದಾದ್ರು ನಡುಗಡ್ಡೆ ಸಿಕ್ತೋ, ಸಣ್ಣ ಮರದ ಕೊಂಬೆಗಳು ಸಿಕ್ಕಿದ್ವಾ, ಸಣ್ಣ ಬಂಡೆ ಸಿಕ್ತಾ, ದಡಕ್ಕೆ ಬಂದು ಬಿದ್ದುಬಿಟ್ರೆ ಯಾರಾದರೂ ಇನ್ನೊಂದು ದಡಕ್ಕೆ, ಗೊತ್ತಿಲ್ಲ. ಎರಡು ಬಾಡಿ ಮಾತ್ರ ಸಿಕ್ಕಿರೋದು. ಮತ್ತೊಂದು ಕಡೆ ಕುಲ್ಲು ಜಿಲ್ಲೆಯ ಮೂರು ಕಡೆ ಮೇಘಸ್ಫೋಟವಾಗಿದೆ. ಸೈಂಜ್ ಕಣಿವೆಯ ಜೀವನಾಲ, ಗಡ್ಸಾ ಕಣಿವೆಯ ಶಿಲಾಘರ್, ಬಂಜಾರ್ನ ಹೊರಂಗಡದಲ್ಲಿ ಮೇಘಸ್ಫೋಟ ಆಗಿದೆ. ಭೀಕರ ಪ್ರವಾಹ ಆಗಿದೆ. ಈ ಜೀವನದಿಯಲ್ಲಿ ತಂದೆ ಮಗಳು ಸೇರಿ ಮೂವರು ನೀರು ಪಾಲಾಗಿದ್ದಾರೆ.